ಸಿಪಿಐ ಪಕ್ಷದಿಂದ ಏನು ಇವಾಗ ಬಿಬಿಎಂಪಿಯಿಂದ ಕಸ ವಿಲೇವಾರಿ ಮಾಡುವುದಕ್ಕೆ ಕೆಜಿಎಫ್ ತಾಲೂಕನ್ನ ಜಿಲ್ಲಾ ಆಡಳಿತ ಗುರುತು ಮಾಡಿದ್ದಾರೆ. ಕೆಜಿಎಫ್ನಲ್ಲಿ ಚಿನ್ನವನ್ನ ಕೊಟ್ಟಂತ ನಾಡು, ಕೋಲಾರಲ್ಲಿ ಸಿಲ್ಕ್, ಮಿಲ್ಕ್, ಮ್ಯಾಂಗೋ ಅಂದರೆ ವಿಶ್ವ ಪ್ರಸಿದ್ಧಿ ಪಟ್ಟಂತ ಜಿಲ್ಲೆ. ಆದರೆ ಈ ಜಿಲ್ಲೆಗೆ ರಾಜ್ಯ ಸರ್ಕಾರ ಕೆಸಿ ವ್ಯಾಲಿ ನೀರನ್ನ, ಕೊಳಚೆ ನೀರನ್ನ ಕೊಟ್ಟು ಸಾಧನೆ ಮಾಡಿದ್ದಾರೆ. ಇವತ್ತು ಕೆಜಿಎಫ್, ವಿಶ್ವ ದೊಡ್ಡ ಕೆಜಿಎಫ್ಗೆ ಕಸವನ್ನು ಹಾಕಿ ಈ ಕೆಜಿಎಫ್ ಅನ್ನ ವಿಶ್ವದಲ್ಲಿ ದೊಡ್ಡ ಕಸ ಇರ್ತಕ್ಕಂಥ ಪ್ರದೇಶ ಅಂತ ಮಾರುವುದಕ್ಕೆ ಈ ರಾಜ್ಯ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಏನು ಕೆಜಿಎಫ್ನಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್ ತರ್ತೀವಿ, ಹೊಸ ಕಾರ್ಖಾನೆಗಳನ್ನು ನಾವು ಮಾಡ್ತೇವೆ, ಬಿಜಿಎಂಎಲ್ನ ಪುನರಚನೆ ಮಾಡುತ್ತೇವೆ, ಬೆಮಲಲ್ಲಿ ದೊಡ್ಡ ಕಾರ್ಖಾನೆಗಳು ಬರ್ತದೆ, ಚೆನ್ನೈ ಬ್ಯಾಂಗ್ಳೂರ್ ಕಾರಿಡಾರ್ ರೋಡ್ ಬಂದಿರೋದರಿಂದ ಹಲವಾರು IT ಕಂಪನಿಗಳು ಇಲ್ಲಿ ಬರಬಹುದು, ಇದು ಬೆಂಗಳೂರು ಥರ ಇನ್ನೊಂದು ಬೆಂಗಳೂರು ಆಗ್ತದೆ ಅಂತ ಏನೆಲ್ಲ ಆಶ್ವಾಸಗಳನ್ನು ಕೊಟ್ಟು ಇವತ್ತು ಸರ್ಕಾರ ರಚನೆ ಮಾಡಿದ್ದಾರೆ. ಆದರೆ ಇವತ್ತು ಇಡೀ ಕೆಜಿಎಫ್ ತಾಲೂಕನ್ನೇ, ಕೋಲಾರ ಜಿಲ್ಲೆಯನ್ನೇ ನಾಶ ಮಾಡುವಂಥ ಕೆಲಸವನ್ನ ಇವತ್ತು ಸರ್ಕಾರ ಮುಂದೆ ಇಡ್ತಾ ಇದೆ. ಆದರೆ ಯಾವುದೇ ರೀತಿಯಲ್ಲಿ ಕೆಜಿಎಫ್ನಲ್ಲಿ ಕಸಗಳನ್ನು ತಂದು ಹಾಕುವುದಕ್ಕೆ ಮತ್ತು 3500 ಟನ್ ಒಂದು ದಿವಸಕ್ಕೆ ಕಸ ಈ ರೆಡಿ ಆಗುವಂಥ ಕಸಗಳನ್ನು ಇಲ್ಲಿ ಏನು ಅದನ್ನು ರೀಸೈಕ್ಲಿಂಗ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೋ ಅದು ಇಡೀ ತಾಲೂಕನ್ನೇ ನಾಶ ಮಾಡ್ತದೆ. ಎನ್ವೈರಾನ್ಮೆಂಟಲ್ ಹಜಾರ್ಡ್ಸ್ ಬರ್ತದೆ. ಏನು ಕೆಜಿಎಫ್ನಲ್ಲಿ ಕೈಗಾರಿಕೆ ಆಗ್ತದೆ ಅಂತ ಕನಸಿತ್ತು, ಅದು ನನಸಾಗಲ್ಲ. ಆದ್ದರಿಂದ ಸಿಪಿಐ ಈ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರ, ಬಿಬಿಎಂಪಿ ಏನು ಪ್ರಯತ್ನ ಮಾಡ್ತಾರೋ ಅತಿ ದೊಡ್ಡ ಹೋರಾಟವನ್ನ ಸಿಪಿಐ ಮುಂದಿಡುತ್ತದೆ. ಇಡೀ ಕೆಜಿಎಫ್ನ ಬಂದ್ ಮಾಡುತ್ತೇವೆ. ಕೋಲಾರ ಜಿಲ್ಲೆಯನ್ನೇ ಬಂದ್ ಮಾಡಿ ಅತಿ ದೊಡ್ಡ ಹೋರಾಟಕ್ಕೆ ಮುಂದಿಡುತ್ತೇವೆ ಅಂತ ಎಚ್ಚರಿಕೆ ನೀಡುತ್ತಾ ಇದ್ದೀನಿ.